Hi friends, welcome back to my channel. ಇವತ್ತು ನಾವು ಡಿಸ್ಕೋ ಮೀನಿನ ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ನಾನಿಲ್ಲಿ ಫಿಶ್ ಕರಿ ಮಾಡಲಿಕ್ಕೆ ನೋಡಿ, ಇದರಲ್ಲಿ ಕಾಲು ಭಾಗದಷ್ಟು ತೆಂಗಿನಕಾಯಿ ಇದೆ. ಇಷ್ಟನ್ನು ಮಾತ್ರ ತುರಿದು ಹಾಕ್ತಿದ್ದೇನೆ. ಮೀನು ಸಾರಿಗೆ ಯಾವಾಗಲೂ ಕಾಯಿ ತುರಿ ಸ್ವಲ್ಪ ಹಾಕಲಿಕ್ಕೆ, ಹಾಗಾಗಿ ಇಷ್ಟು ಮಾತ್ರ ಹಾಕ್ತಿದ್ದೇನೆ. ನೋಡಿ, ಇಷ್ಟು ಕಾಯಿ ತುರಿ. ಇಲ್ಲಿಗ ನಾನು ಮಸಾಲೆಗೆ ಫ್ರೈ ಮಾಡಲಿಕ್ಕೆ ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದು ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿದರಲ್ಲಿ 10ರಿಂದ 15 ಮೆಣಸು ಹಾಕಿದ್ದೇನೆ. 2 ಸ್ಪೂನ್ ಧನಿಯಾ. ಮೀನಿಗೆ ಯಾವಾಗಲೂ ಧನಿಯಾ ಜಾಸ್ತಿ ಹಾಕಬೇಕು. ಅರ್ಧ ಸ್ಪೂನ್ ಜೀರಿಗೆ, ಒಂದು 7-8 ಮೆಂತೆಕಾಳು, ಅರ್ಧ ಸ್ಪೂನ್ ಸಾಸಿವೆ, 5-6 ಕಾಳು ಮೆಣಸು, ಸ್ವಲ್ಪ ಕರಿಬೇವು. ಇದಕ್ಕೀಗ ಅರ್ಧ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ ಫ್ರೈ ಮಾಡಬೇಕು ಚೆನ್ನಾಗಿ. ಇದನ್ನೀಗ ಸೀದೋಗೋಕೆ ಬಿಡಬೇಡಿ, ಸ್ವಲ್ಪ ಇದರ ಅರೋಮ ಎಲ್ಲ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಡ್ರೈ ರೋಸ್ಟ್ ಬೇಕಿದ್ದರೂ ಮಾಡ್ಬೋದು, ಅಥವಾ ಈ ರೀತಿ ತೆಂಗಿನೆಣ್ಣೆ ಆಗಿರಲಿ ಫ್ರೈ ಮಾಡ್ಬೋದು. ತೆಂಗಿನೆಣ್ಣೆ ಹಾಕಿದ್ರಿಂದ ಚೆನ್ನಾಗಿ ಪರಿಮಳ ಬರುತ್ತೆ. ಇದು ಇಷ್ಟು ಫ್ರೈ ಆದರೆ ಸಾಕು, ಕಪ್ಪಾಗಬಾರ್ದು. ಇವಾಗ ಇಲ್ಲಿ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ ಹಾಕ್ತಿದ್ದೇನೆ. ಆಮೇಲೆ ನಾವು ಫ್ರೈ ಮಾಡಿರೋ ಮಸಾಲೆ, ಇವಾಗ ಇದಕ್ಕೆ 1/4 ಟೀ ಸ್ಪೂನ್ ಅರಶಿನ ಪೌಡರ್, ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿ. ಮೀನಿಗೆ ಯಾವಾಗಲೂ ಹುಣಸೆ ಹುಳಿ ಮತ್ತು ಖಾರ ಜಾಸ್ತಿನೇ ಹಾಕಬೇಕು. ಅರ್ಧ ತುಂಡು ಈರುಳ್ಳಿ, ಅರ್ಧ ತುಂಡು ಮಸಾಲೆ ಕಡಿಯುವಾಗ ಹಾಕ್ತೇನೆ, ಆಮೇಲೆ ಅರ್ಧ ತುಂಡು ಮಸಾಲೆ ಬೇಯುವಾಗ ಹಾಕ್ತೇನೆ. 7-8 ಎಸಳು ಬೆಳ್ಳುಳ್ಳಿ, ಸಣ್ಣ ತುಂಡು ಶುಂಠಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಬೇಕು. ಇಲ್ಲಿ ನಾನು ಮಣ್ಣಿನ ಪಾತ್ರೆಯಲ್ಲಿ ಮೀನು ಸಾರು ಮಾಡ್ತಿದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆ, ಅರ್ಧ ಈರುಳ್ಳಿ, ಕಾಲು ಭಾಗದಷ್ಟು ಟೊಮ್ಯಾಟೊ, ಆಮೇಲೆ ಶುಂಠಿ, ಕರಿಬೇವಿನ ಸೊಪ್ಪು ಹಾಕ್ತಿದ್ದೇನೆ. ಅರ್ಧ ಟೊಮ್ಯಾಟೊನ ಈರುಳ್ಳಿ ನಾವು ಆವಾಗಲೇ ಸಾಂಬಾರು ಕಡಿಯುವಾಗ ಹಾಕಿದ್ದೇವೆ.
ಉಳಿದ ಅರ್ಧ ಈರುಳ್ಳಿ ಇವಾಗ ನಾನು ಫ್ರೈ ಮಾಡಲಿಕ್ಕೆ ಹಾಕ್ತಿದ್ದೇನೆ. ಇದು ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಸಾಫ್ಟ್ ಆಗೋವರೆಗೂ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ಕಡ್ದಿರೋ ಮಸಾಲೆ ಹಾಕುವ. ಇದು ಸ್ವಲ್ಪ ಹೊತ್ತು ತೆಂಗಿನೆಣ್ಣೆಯಲ್ಲಿ ಫ್ರೈ ಆಗಲಿ. ಮಸಾಲೆ ಸ್ವಲ್ಪ ಫ್ರೈ ಆದರೆ ಸಾಕು, ಯಾಕೆಂದರೆ ನಾವು ಆಲ್ರೆಡಿ ಎಲ್ಲ ಮಸಾಲೆನೂ ಫ್ರೈ ಮಾಡಿನೇ ಹಾಕಿದ್ದೇವೆ. ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ಫ್ರೈ ಆದರೆ ಸಾಕು. ಇಲ್ಲಿ ಮಿಕ್ಸಿಯಲ್ಲಿ ಉಳಿದಿರೋ ಮಸಾಲೆಗೆ ನಾನು ನೀರು ಹಾಕಿ ಹಾಕ್ತಿದ್ದೇನೆ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದಕ್ಕೀಗ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ. ಮಸಾಲೆ ಚೆನ್ನಾಗಿ ಕುದಿದೆ. ಈಗ ಇದಕ್ಕೆ ನಾನು 2 ಡಿಸ್ಕೋ ಮೀನು ಹಾಕ್ತಿದ್ದೇನೆ. ಇದು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿರೋ ಡಿಸ್ಕೋ ಮೀನು. ಮೀನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿ ಬರಲಿ. ಈಗ ಇದು ಕುದಿ ಬರುವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕ್ಬೋದು. ಫ್ಲೇವರ್ ಇಷ್ಟಪಡೋರು ಮಾತ್ರ ಹಾಕಿ, ಇಲ್ಲಾಂದರೆ ಬೇಡ. ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಇದೊಂದು ಸಲ ಕುದಿ ಬಂದು ನಾವು ಮುಚ್ಚಿಟ್ರೆ ಅದು ಇನ್ನೊಂದು ಕುದಿ ಬರ್ತಾ ಇರುತ್ತೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ನಮ್ಮದು ಮೀನು ಸಾರು ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.